ಕಣ್ಣೀರು ನಿಮ್ಮ ದುರ್ಬಲತೆಯಲ್ಲ, ಅದು ಹೃದಯದ ಭಾಷೆ. ಮನಸ್ಸು ಮೌನವಾದಾಗ ಆತ್ಮವೇ ಕಣ್ಣೀರಾಗಿ ಹರಿದು ಬರುತ್ತೆ. ಪ್ರತಿಯೊಬ್ಬರ ಬದುಕಿನಲ್ಲಿ ಕಣ್ಣೀರಿಗೆ ಒಂದು ಸ್ಥಾನವಿದೆ. ಅದು ನಮ್ಮ ಮೌನದ ಭಾಗ ಮತ್ತು ಮಾತುಗಳ ಹಿಂದೆ ಅಡಗಿರುವ ಅಂತರಾತ್ಮದ ಕತೆ. ಅದು ನೋವಿನಿಂದ ಹುಟ್ಟಿದರೂ ನಿಮ್ಮೊಳಗೆ ಶಕ್ತಿ ತುಂಬುತ್ತೆ. ಕಣ್ಣೀರು ಬರುವ ಕ್ಷಣ ನಮ್ಮ ನಿಜವಾದ ರೂಪ ಹೊರಬರುತ್ತೆ. ಅಲ್ಲಿ ಅಹಂಕಾರವಿಲ್ಲ, ಆಡಂಬರವಿಲ್ಲ, ಕೇವಲ ನಿಷ್ಕಳಂಕ ಹೃದಯವಿರುತ್ತೆ. ಪ್ರತಿ ಕಣ್ಣೀರು ನಮ್ಮ ಜೀವನದಲ್ಲಿ ಒಂದು ಪಾಠವನ್ನು ಕಲಿಸುತ್ತೆ. ನೀವು ಯಾರನ್ನ ಅತಿಯಾಗಿ ನಂಬಿರ್ತೀರೋ ಅವರೇ ನಿಮಗೆ ಮೋಸ ಮಾಡಬಹುದು. ನಿಮ್ಮ ಹೃದಯದಲ್ಲಿ ವಿಶೇಷ ಸ್ಥಾನ ಕೊಟ್ಟವರು ನಿಮ್ಮ ಕಂಬನಿಗೆ ಕಾರಣವಾಗಬಹುದು. ಆದರೆ ಪ್ರತಿ ಕಣ್ಣ ಹನಿಯಲ್ಲೂ ಒಂದು ಬೆಳಕು ಕಾಣಿಸುತ್ತೆ. ಕಣ್ಣಿಗೆ ತಟ್ಟಿದ ನೋವು ಕ್ಷಣಿಕವಾಗಿರಬಹುದು, ಆದರೆ ಆ ನೋವಿನ ಹಿಂದೆ ನಿಶಬ್ದವಾದ ಹೊಸ ದಾರಿ ಮೂಡುತ್ತೆ. ಒತ್ತಡದ ಸಮಯದಲ್ಲಿ ಕಣ್ಣೀರು ಕೆಲವೊಮ್ಮೆ ಭಾರವೆನಿಸಬಹುದು, ಆದರೆ ಅದು ಹೃದಯದೊಳಗೆ ಜಾರಿ ನಿಮ್ಮ ಮನಸ್ಸನ್ನ ಶುದ್ಧಗೊಳಿಸುತ್ತೆ. ಬರುವ ಕಷ್ಟಗಳು ಕಳೆದು ಹೋಗೋದಿಲ್ಲ, ಆದರೆ ಆ ಕಷ್ಟಗಳನ್ನು ಎದುರಿಸುವ ಧೈರ್ಯ ಬರುತ್ತೆ. ನಿಮ್ಮ ಕಣ್ಣು ರಾತ್ರಿಯೆಲ್ಲ ಕಣ್ಣೀರಲ್ಲಿ ನೆನೆದರೂ ಬೆಳಗಿನ ಜಾವ ನಗು ಮೂಡುತ್ತೆ. ನಿದ್ದೆ ದೂರವಾದರೂ ಕನಸು ಹೃದಯದ ನಂಬಿಕೆಯಲ್ಲಿ ಬದುಕಿರುತ್ತೆ. ಕಣ್ಣೀರು ನಮ್ಗೊಂದು ಪಾಠ ಕಲಿಸುತ್ತೆ. ದುಃಖದ ನಡುವೆಯೂ ಬದುಕು ಬೆಳಗಬಹುದು, ನೋವಿನೊಳಗೆ ಶಕ್ತಿ ಹುಟ್ಟಬಹುದು. ಈ ಪಾಠವನ್ನ ಕಣ್ಣಿನಿಂದ ನೋಡಲಾಗದು, ನಂಬಿಕೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು.